ಹೀಗೆ ಪೊಲೀಸ್ ವ್ಯಾನ್ನಲ್ಲಿ ಕೂತು ಕಣ್ಣೀರು ಹಾಕ್ತಾ ಇರೋ ಇವಳನ್ನ ನೋಡಿ ಪಾಪ ಇವಳಿಗೇನಾಯ್ತು ಅಂತ ಅನ್ಕೋಬೇಡಿ. ಯಾಕಂದ್ರೆ ಇವಳು ಮಾಡಿದ್ದ ಕೆಲಸ ನೋಡಿದ್ರೆ ಇವಳಿಗೆ ಎಲ್ಲೆಲ್ಲಿ ಖಾಲಿ ಜಾಗ ಇದೆಯೋ ಅಲ್ಲೆಲ್ಲ ಕುಯ್ದು ಖಾರದ ಪುಡಿ ಹಾಕ್ಬೇಕು ಅಂತ ಅನ್ಸುತ್ತೆ. ಇನ್ನು ಕೆಲವರಿಗಂತೂ ಇವಳು ಮಾಡಿದ ಕೆಲಸ ನೋಡಿದ್ರೆ ಇವಳನ್ನ ಇನ್ನೂ ಸಾಯಿಸದೆ ಬದುಕೋಕೆ ಬಿಟ್ಟಿದ್ದಾರಲ್ಲ ಅಂತ ಅನ್ಸುತ್ತೆ. ಕಳೆದ ಶುಕ್ರವಾರ ಇವಳಿಗೆ ತಮಿಳುನಾಡಿನ ಕಾಂಚೀಪುರಂ ಸ್ಪೆಷಲ್ ಕೋರ್ಟ್ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿತ್ತು. ಇವಳ ಜೊತೆಗೆ ಇವಳ ಪಕ್ಕದಲ್ಲಿ ಕೂತಿರೋನಿಗೂ ಸಹ ಕೋರ್ಟ್ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ಆದೇಶಿಸಿತ್ತು. ಅಷ್ಟಕ್ಕೂ ಇವರು ಮಾಡಿದ ತಪ್ಪಾದ್ರೂ ಏನು ಗೊತ್ತಾ? ಇವರು ಮಾಡಿದ ಕೆಲಸ ನೋಡಿದ್ರೆ ಇವರಿಬ್ಬರನ್ನ ನೇಣಿಗೆ ಹಾಕ್ಬೇಕು ಅಂತ ನೀವು ಸಹ ಅಂತೀರಾ. ಈ ಸ್ಟೋರಿನ ನೋಡಿದ್ರೆ ನಿಮ್ಮ ಕಣ್ಣಲ್ಲೂ ಸಹ ನೀರು ಬರುತ್ತೆ. ಅಷ್ಟಕ್ಕೂ ಏನಿದು ಸ್ಟೋರಿ ಅಂತ ನೀವೇ ನೋಡಿ. ತಮಿಳುನಾಡಿನ ಕಾಂಚೀಪುರಂನ ಕುಂದ್ರತ್ತೂರು ಗ್ರಾಮದಲ್ಲಿ ವಿಜಯ್ ಹಾಗೂ ಅಭಿರಾಮಿ ದಂಪತಿ ವಾಸವಾಗಿದ್ರು. ವಿಜಯ್ ಪ್ರೈವೇಟ್ ಬ್ಯಾಂಕ್ ಎಂಪ್ಲಾಯಿಯಾಗಿದ್ದ, ಅಭಿರಾಮಿ ಹೌಸ್ ವೈಫ್ ಆಗಿದ್ಲು. ಮೊದಲ ಮಗನಿಗೆ 6 ವರ್ಷ, ಹೆಸರು ಅಜಯ್ ಅಂತ. ಮಗಳು ಪರಿಮಳಾಗೆ 4 ವರ್ಷ. ಸುಂದರ ಸಂಸಾರ, ನೆಮ್ಮದಿಯ ಜೀವನ. ಗಂಡ ಹೆಂಡತಿ ಇಬ್ಬರು ಮಕ್ಕಳು ಅನ್ಯೋನ್ಯವಾಗೇ ಇದ್ರು. ವಿಜಯ್ಗೆ ಮಕ್ಕಳಂದ್ರೆ ಪ್ರಾಣ, ಮಕ್ಕಳಿಗೂ ಅಷ್ಟೇ ಅಪ್ಪನನ್ನ ಕಂಡ್ರೆ ಎಲ್ಲಿಲ್ಲದ ಪ್ರೀತಿ. ಅದು ಸೆಪ್ಟೆಂಬರ್ 6, 2018. ವಿಜಯ್ 30ನೇ ವರ್ಷಕ್ಕೆ ಕಾಲಿಟ್ಟಿದ್ದ. ಗಂಡನ ಬರ್ತ್ಡೇನ ಪತ್ನಿ ಅಭಿರಾಮಿ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿದ್ಲು. ಮನೆ ತುಂಬ ಬಂಧುಗಳು ಹಾಗೂ ಸ್ನೇಹಿತರು. ಪಾರ್ಟಿ ಮುಗಿಸಿ ಮಲಗುವಷ್ಟರಲ್ಲಿ ಮಧ್ಯರಾತ್ರಿ 2 ಗಂಟೆಯಾಗಿತ್ತು. ಇಬ್ರು ಮಕ್ಕಳು ಮಲಗೋವರೆಗೂ ಕಾಯ್ಕೊಂಡಿದ್ದ ಗಂಡ ಹೆಂಡತಿ ತಾವು ನಿದ್ದೆ ಮಾಡುವಷ್ಟರಲ್ಲಿ ರಾತ್ರಿ 3 ಗಂಟೆಯಾಗಿತ್ತು. ಮಾರನೇ ದಿನ ವಿಜಯ್ ಆಫೀಸ್ಗೆ ಹೋಗ್ಲೇಬೇಕಿತ್ತು. ಕಷ್ಟ ಆದ್ರೂ ಬೆಳಗ್ಗೆ ಬೇಗ ಎದ್ದಿದ್ದ ವಿಜಯ್ ರೆಡಿಯಾಗಿದ್ದ. ಮಕ್ಕಳಿಗೆ ಎಂದಿನಂತೆ ಹಣೆಗೆ ಮುತ್ತಿಟ್ಟು ಬಾಯ್ ಹೇಳಿದ್ದ. ದೊಡ್ಡ ಮಗ ಅಜಯ್ ನಿದ್ದೆಗಣ್ಣಲ್ಲೇ ಅಪ್ಪನಿಗೆ ಬಾಯ್ ಡ್ಯಾಡಿ ಅಂತ ಹೇಳಿದ್ದ. ಆದ್ರೆ ಪ್ರತಿದಿನ ಅಪ್ಪ ಬಂದು ಮುತ್ತು ಕೊಡ್ತಿದ್ದಂತೆ ತಬ್ಕೊಂಡು ಬಾಯ್ ಹೇಳ್ತಿದ್ದ ಮಗಳು ಸ್ವಲ್ಪವೂ ಅಲುಗಾಡದೆ ಮಲಗಿದ್ಲು. ವಿಜಯ್ ಹೆಂಡ್ತಿನ ಕರೆದು ಮಗು ಎದೊಳ್ತಿಲ್ಲ ಎಬ್ಸು ಅಂತ ಹೇಳಿದ್ದ. ಆದ್ರೆ ಅಭಿರಾಮಿ ರಾತ್ರಿ ಲೇಟಾಗಿ ಮಲಗಿದ್ಲು. ನಿನ್ನೆ ಪಾರ್ಟಿ ಇದ್ದಿದ್ರಿಂದ ತುಂಬಾ ಸುಸ್ತಾಗಿ ಮಲಗಿದಾಳೆ, ನಾನು ಆಮೇಲೆ ಎಬ್ಸಿ ವಿಡಿಯೋ ಕಾಲ್ ಮಾಡಿಸ್ತೀನಿ, ನೀನು ಆಫೀಸ್ಗೆ ಹೋಗು ಅಂತ ಅಭಿರಾಮಿ ಗಂಡನನ್ನ ಕೆಲಸಕ್ಕೆ ಕಳಿಸಿದ್ಲು. ಆಫೀಸ್ಗೆ ಬಂದಿದ್ದ ವಿಜಯ್ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಹೆಂಡತಿಗೆ ಫೋನ್ ಮಾಡಿ, ಇವತ್ತು ನಾನು ಮನೆಗೆ ಬರಲ್ಲ, ಆಫೀಸ್ ಕೆಲಸದ ಮೇಲೆ ಹೊರಗೆ ಹೋಗ್ಬೇಕು, ನಾಳೆ ಮಧ್ಯಾಹ್ನ ಬರ್ತೀನಿ ಅಂತ ಅಂದಿದ್ದ. ವಿಜಯ್ ಆಗಾಗ ಹೊರಗೆ ಹೋದ್ರೆ 2-3 ದಿನವಾದ್ರೂ ಮನೆಗೆ ಬರ್ತಿರ್ಲಿಲ್ಲ. ಹೀಗಾಗಿ ಅಭಿರಾಮಿಗೆ ಇದೇನು ಹೊಸದಾಗಿರ್ಲಿಲ್ಲ. ಇನ್ನು ಮಾರನೇ ದಿನ ಮನೆಗೆ ಬರೋಕ್ಕೂ ಮೊದಲೇ ವಿಜಯ್ ಅಭಿರಾಮಿಗೆ ಕಾಲ್ ಮಾಡಿದ್ದ. ಆದ್ರೆ ಹೆಂಡತಿಯ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಿತ್ತು. ಅದು ಸೆಪ್ಟೆಂಬರ್ 8, 2018. ಕೆಲಸದ ಮೇಲೆ ಹೊರಗೆ ಹೋಗಿದ್ದ ವಿಜಯ್ ಮನೆಗೆ ಬಂದು ಕಾಲಿಂಗ್ ಬೆಲ್ನ ಒತ್ತಿದ್ದ.
ಆದ್ರೆ ಯಾರೊಬ್ಬರು ಬಾಗಿಲು ತೆಗೆಯೋಕೆ ಬಂದಿರಲಿಲ್ಲ. ಸ್ವಲ್ಪ ಹೊತ್ತು ಹೊರಗೆ ಕಾದಿದ್ದ ವಿಜಯ್ ತನ್ನ ಹತ್ರ ಇದ್ದ ಮತ್ತೊಂದು ಕೀ ಬಳಸಿ ಮನೆ ಲಾಕ್ನ ಓಪನ್ ಮಾಡಿ ಒಳಗೆ ಹೋಗಿದ್ದ. ಹೆಂಡತಿ ಹಾಗೂ ಮಕ್ಕಳನ್ನ ಕೂಗಿ ಕರೆದಿದ್ದ. ಆದ್ರೆ ಮನೆಯಲ್ಲಿ ಹೆಂಡತಿ ಮಕ್ಕಳ ಸುಳಿವಿರ್ಲಿಲ್ಲ. ಸ್ವಿಚ್ ಆಫ್ ಆಗಿದ್ದ ಹೆಂಡತಿಯ ಮೊಬೈಲ್ ಹಾಲ್ನಲ್ಲಿ ಟೇಬಲ್ ಮೇಲೇನೆ ಇತ್ತು. ಹೆಂಡತಿ ಮಕ್ಕಳು ಎಲ್ಲಿ ಹೋದ್ರು ಅಂತ ತಲೆ ಕೆಡಿಸಿಕೊಂಡ ವಿಜಯ್ ಡ್ರೆಸ್ ಚೇಂಜ್ ಮಾಡೋಕೆ ಅಂತ ಬೆಡ್ರೂಮ್ಗೆ ಬಂದಿದ್ದ. ಹೀಗೆ ಬಂದವನಿಗೆ ಮಂಚದ ಮೇಲಿನ ಭೀಕರವಾದ ದೃಶ್ಯವನ್ನ ನೋಡಿ ಒಂದು ಸೆಕೆಂಡ್ ಎದೆಯೇ ನಿಂತು ಹೋಗಿತ್ತು. ಬಟ್ಟೆ ಚೇಂಜ್ ಮಾಡೋಕೆ ಅಂತ ಬೆಡ್ರೂಮ್ಗೆ ಬಂದಿದ್ದ ವಿಜಯ್ ಎದೆ ನಿಜಕ್ಕೂ ಒಡೆದೇ ಹೋಗಿತ್ತು. ಯಾಕಂದ್ರೆ 6 ವರ್ಷದ ಮಗ ಅಜಯ್ ಬಾಯಲ್ಲಿ ರಕ್ತ ಸೋರ್ತಿತ್ತು. 4 ವರ್ಷದ ಮಗಳು ಹೆಣವಾಗಿ ಮಲಗಿದ್ಲು. ಇಬ್ಬರು ಮಕ್ಕಳು ಸತ್ತು ಬಿದ್ದಿರೋದು ನೋಡಿ ವಿಜಯ್ ದಿಕ್ಕು ತೋಚದೆ ಕೂಗಾಡಿದ್ದ. ಜೋರಾಗಿ ಕೂಗಾಡಿ ಚೀರಾಡಿದ್ದ. ವಿಜಯ್ ಕಿರುಚಾಟ ಕೇಳಿ ಅಕ್ಕಪಕ್ಕದ ಮನೆಯವರು ತಕ್ಷಣವೇ ಮನೆಗೆ ಓಡೋಡಿ ಬಂದಿದ್ರು. ಕೂಡಲೇ ವಿಜಯ್ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಯಾರೋ ನನ್ನ ಮನೆಗೆ ನುಗ್ಗಿ ಇಬ್ಬರು ಮಕ್ಕಳನ್ನ ಕೊಂದಿದ್ದಾರೆ, ನನ್ನ ಹೆಂಡತಿನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿದ್ದ. ತಕ್ಷಣವೇ ಸ್ಥಳಕ್ಕೆ ಬಂದ ಪೊಲೀಸರು ಮಕ್ಕಳ ಮೃತದೇಹಗಳನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿದ್ರು. ಪೋಸ್ಟ್ ಮಾರ್ಟಂ ರಿಪೋರ್ಟ್ನಲ್ಲಿ ಮತ್ತೊಂದು ಭಯಾನಕ ವಿಷಯ ಬಯಲಾಗಿತ್ತು. ಅದು ಏನಂದ್ರೆ ಮಗಳು ಪರಿಮಳ ಸತ್ತು ಆಗ್ಲೇ 2 ದಿನವಾಗಿತ್ತು. ಮಗ ಅಜಯ್ನ ಉಸಿರುಗಟ್ಟಿಸಿ ಕೊಂದಿದ್ರು. ಅವನು ಸತ್ತು 1 ದಿನವಾಗಿತ್ತು ಅಂತ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಬಂದಿತ್ತು. ಆದ್ರೆ ಇದೊಂದು ಕಂಪ್ಲೀಟ್ ಕನ್ಫ್ಯೂಷನ್ ರಿಪೋರ್ಟ್ ಆಗಿತ್ತು. ಯಾಕಂದ್ರೆ ಮನೆಗೆ ಬಂದಿದ್ದ ಕೊಲೆಗಾರರು ಚಿಕ್ಕ ಮಗಳನ್ನ ಕೊಂದು ಒಂದು ದಿನ ಅಲ್ಲೇ ಇದ್ರ. ಬಳಿಕ ಮಗನನ್ನ ಕೊಲೆ ಮಾಡಿ ಆಮೇಲೆ ಅಭಿರಾಮಿನ ಕಿಡ್ನಾಪ್ ಮಾಡಿದ್ರ. ಇದು ಹೇಗೆ ಸಾಧ್ಯ ಅನ್ನೋ ಅನುಮಾನ ಎಲ್ಲರನ್ನೂ ಕಾಡಿತ್ತು. ದುರಂತ ಅಂದ್ರೆ ಮಗಳು ಪರಿಮಳ ಅಪ್ಪನ ಬರ್ತಡೇ ದಿನವೇ ಸತ್ತು ಹೆಣವಾಗಿ ಮಲಗಿದ್ಲು. ಇದೇ ಕಾರಣಕ್ಕೆ ತನ್ನ ತಂದೆ ಬಂದು ಮುತ್ತು ಕೊಟ್ಟಿದ್ರು. ಆ ಕಂದ ಏನೊಂದು ಪ್ರತಿಕ್ರಿಯೆ ನೀಡದೆ ಹಾಗೆ ಮಲಗಿತ್ತು. ಇಲ್ಲಿವರೆಗೂ ಪೊಲೀಸರು ಯಾರೋ ಅಭಿರಾಮಿನ ಕಿಡ್ನಾಪ್ ಮಾಡಿದ್ದಾರೆ, ಮಕ್ಕಳನ್ನ ಕೊಂದು ಹೋಗಿದ್ದಾರೆ ಅನ್ನೋ ಆಂಗಲ್ನಲ್ಲೇ ತನಿಖೆ ಮಾಡ್ತಿದ್ರು. ಆದ್ರೆ ಪೋಸ್ಟ್ ಮಾರ್ಟಂ ರಿಪೋರ್ಟ್ ನೋಡಿದ ಮೇಲೆ ಅಭಿರಾಮಿ ಮೇಲೇನೆ ಪೊಲೀಸರಿಗೆ ಅನುಮಾನ ಶುರುವಾಗಿತ್ತು. ವಿಜಯ್ ಹತ್ರ ಪೊಲೀಸರು ನೇರವಾಗಿ ಕೇಳಿದ್ರು, ನಿನ್ನ ನಿನ್ನ ಹೆಂಡತಿ ನಡುವೆ ಏನಾದ್ರೂ ಮನಸ್ತಾಪವಿತ್ತ? ಇಬ್ರು ಕಿತ್ತಾಡ್ಕೊಂಡಿದ್ರ? ಮಕ್ಕಳನ್ನ ನಿನ್ನ ಹೆಂಡತಿ ಹೇಗೆ ನೋಡ್ಕೊಳ್ತಿದ್ಲು ಅಂತ ಕೇಳಿದ್ರು. ಈ ನಡುವೆ ವಿಜಯ್, ನಮ್ಮ ನಡುವೆ ಅಂಥದ್ದೇನೂ ಇಲ್ಲ, ನಾವಿಬ್ರು ಚೆನ್ನಾಗೇ ಇದ್ದೀವಿ. ಆದ್ರೆ ಇತ್ತೀಚೆಗಷ್ಟೇ ಪಕ್ಕದ ಮನೆಯವರು ನಿನ್ನ ಹೆಂಡತಿ ಮಕ್ಕಳನ್ನ ಜಾಸ್ತಿ ಹೊಡೆಯುತ್ತಿದ್ದಾಳೆ ಅಂತ ಅನ್ಸುತ್ತೆ, ಮಕ್ಕಳು ಯಾವಾಗ್ಲೂ ಜೋರಾಗಿ ಅಳ್ತಾ ಇರ್ತಾವೆ ಅಂತ ಹೇಳಿದ್ರು. ಅಲ್ಲದೆ ಅವರು ಅಳೋದು ನಮ್ಮ ಮನೆಗೂ ಕೇಳಿಸುತ್ತೆ, ದಯವಿಟ್ಟು ಮಕ್ಕಳನ್ನ ಹಾಗೆ ಹೊಡಿಬೇಡ ಅಂತ ನಿನ್ನ ಹೆಂಡತಿಗೆ ಹೇಳು ಅಂತ ನನಗೆ ಹೇಳಿದ್ರು. ನಾನು ಅದನ್ನ ಅಭಿರಾಮಿ ಹತ್ರ ಕೇಳಿದ್ದೆ. ಅದಕ್ಕೆ ಅವಳು ಮೊಬೈಲ್ ಬೇಕು ಅಂತ ಮಕ್ಕಳು ಕಾಟ ಕೊಡ್ತಾವೆ, ಯಾವಾಗ್ಲೂ ಮೊಬೈಲ್ ನೋಡ್ಕೊಂಡೆ ಕೂತಿರ್ತಾರೆ, ಹೀಗಾಗಿ 2 ಏಟು ಹೊಡೆದೆ ಅಷ್ಟೇ ಅಂತ ಅಂದಿದ್ಲು ಅನ್ನೋ ವಿಷಯವನ್ನ ವಿಜಯ್ ಪೊಲೀಸರಿಗೆ ಹೇಳಿದ್ದ. ಹೀಗೆ ವಿಜಯ್ ಹೇಳ್ತಿದ್ದಂತೆ ಪೊಲೀಸರ ಕಣ್ಣು ಅಭಿರಾಮಿಯ ಫೋನ್ ಮೇಲೆ ಬಿದ್ದಿತ್ತು. ಹೀಗೆ ಫೋನ್ ವಶಕ್ಕೆ ಪಡೆದು ಜಾಲಾಡಿದ್ರು ಪೊಲೀಸರಿಗೆ ಅಭಿರಾಮಿಯ ಬಗ್ಗೆ ಸಣ್ಣದೊಂದು ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಗಂಡ ಹಾಗೂ ಸಂಬಂಧಿಕರು ಫೋನ್ ಮಾಡಿದ್ದು ಬಿಟ್ರೆ ಫೋನ್ನಲ್ಲಿ ಬೇರೆ ಏನೂ ಇರಲಿಲ್ಲ. ಅಲ್ಲಿಗೆ ಪೊಲೀಸರಿಗೆ ಮತ್ತೆ ತಲೆ ಕೆಟ್ಟಿತ್ತು.
ಹಾಗಾದ್ರೆ ನಿಜವಾಗ್ಲೂ ಇದು ಕಿಡ್ನಾಪ್ ಮಾಡಿದವರ ಕೃತ್ಯಾನ ಅನ್ನೋ ಅನುಮಾನ ಶುರುವಾಗಿತ್ತು. ಈ ನಡುವೆ ಪೊಲೀಸರು ಅಭಿರಾಮಿ ಹೆಸರಲ್ಲಿ ಬೇರೆ ಯಾವುದಾದ್ರೂ ಸಿಮ್ ಇದೆಯಾ ಅಂತಾನು ಹುಡುಕಿದ್ರು. ಆಗ ಅವಳ ಹೆಸರಲ್ಲಿ ಮತ್ತೊಂದು ಸಿಮ್ ಇರೋದು ಪೊಲೀಸರ ಗಮನಕ್ಕೆ ಬಂದಿತ್ತು. ಕೂಡಲೇ ಡೂಪ್ಲಿಕೇಟ್ ಸಿಮ್ ನ ತರಿಸಿಕೊಂಡ ಪೊಲೀಸರು ಅದನ್ನ ಅಭಿರಾಮಿಯ ಮೊಬೈಲ್ಗೆ ಹಾಕಿ ಡೇಟಾನ ರಿಟ್ರೀವ್ ಮಾಡ್ತಿದ್ದಂತೆ ಕೇಸ್ನಲ್ಲಿ ಭಯಾನಕಗಳು ಒಂದೊಂದಾಗಿ ರಿವೀಲ್ ಆಗಿದ್ವು. ಅಭಿರಾಮಿ ಮೊಬೈಲ್ ರಿಟ್ರೀವ್ ಮಾಡಿದ ಪೊಲೀಸರು ಅದರ ತುಂಬಾ ಟಿಕ್ಟಾಕ್ ವಿಡಿಯೋಗಳೇ ತುಂಬಿ ಹೋಗಿದ್ದನ್ನ ಗಮನಿಸಿದ್ರು. ಅಲ್ಲದೆ ಬಾಯ್ ಫ್ರೆಂಡ್ ಜೊತೆಗಿನ ಬೆತ್ತಲೆ ಮೆಸೇಜ್ಗಳು ಹಾಗೂ ವಿಡಿಯೋಗಳು ಸಹ ಫೋನ್ನಲ್ಲಿದ್ವು. ಸಾಲದಕ್ಕೆ ವಿಡಿಯೋ ಕಾಲ್ನಲ್ಲಿ ಬಟ್ಟೆ ಬಿಚ್ಚಿ ತನ್ನ ಬೆತ್ತಲೆ ಸೌಂದರ್ಯವನ್ನ ಬಾಯ್ ಫ್ರೆಂಡ್ಗೆ ತೋರಿಸ್ತಾ ಚೆಲ್ಲಾಟವಾಡಿರೋ ವಿಡಿಯೋಗಳು ಸಹ ಆ ಫೋನ್ನಲ್ಲಿ ತುಂಬಿ ಹೋಗಿದ್ವು. ಜೊತೆಗೆ ಅಭಿರಾಮಿ ನಗ್ನವಾಗಿ ಬಾಯ್ ಫ್ರೆಂಡ್ಗೆ ಕಳಿಸಿರೋ ಫೋಟೋಗಳು ಹಾಗೂ ಮೆಸೇಜ್ಗಳನ್ನ ನೋಡಿ ಪೊಲೀಸರೇ ಒಂದು ಸೆಕೆಂಡ್ ದಂಗಾಗಿ ಹೋಗಿದ್ರು. ಪೊಲೀಸರು ಆ ಎಲ್ಲ ವಿಡಿಯೋ ಹಾಗೂ ಫೋಟೋಗಳನ್ನ ವಿಜಯ್ಗೆ ತೋರಿಸ್ತಿದ್ದಂತೆ ಅವನ ಎದೆಯೇ ಒಡೆದು ಹೋಗಿತ್ತು. ಆಗ್ಲೇ ಅಭಿರಾಮಿಯ ಬಾಯ್ ಫ್ರೆಂಡ್ ಬಗ್ಗೆನೂ ವಿಜಯ್ ಬಾಯ್ಬಿಟ್ಟಿದ್ದ. ಇವನು ನನಗೆ ಗೊತ್ತಿರೋನು, ಇಲ್ಲೇ ನಮ್ಮ ಏರಿಯಾದಲ್ಲೇ ಇರೋದು, ಇವನ ಹೆಸರು ಸುಂದರಂ, ಹೋಟೆಲ್ನಲ್ಲಿ ಕೆಲಸ ಮಾಡ್ತಾನೆ ಅಂತ ವಿಜಯ್ ಪೊಲೀಸರಿಗೆ ಹೇಳಿದ್ದ. ತಕ್ಷಣವೇ ಪೊಲೀಸರು ಹೋಟೆಲ್ಗೆ ಬಂದು ಸುಂದರಂ ಬಗ್ಗೆ ವಿಚಾರಣೆ ಮಾಡಿ ಫೋನ್ ನಂಬರ್ನ ಕಲೆಕ್ಟ್ ಮಾಡ್ಕೊಂಡಿದ್ರು. ಕೂಡಲೇ ಲೊಕೇಶನ್ ಟ್ರೇಸ್ ಮಾಡ್ತಿದ್ದಂತೆ ಅವನ ಸುಳಿವು ಸಿಕ್ಕಿತ್ತು. ಸುಂದರಂ ಚೆನ್ನೈನಲ್ಲಿ ಇರೋ ವಿಷಯ ಗೊತ್ತಾಗ್ತಿದ್ದಂತೆ ಪೊಲೀಸರು ಹೋಗಿ ಅವನನ್ನ ಎತ್ಕೊಂಡು ಬಂದಿದ್ರು. ಹೀಗೆ ಬಂದವರು ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ನಡೆಸ್ತಿದ್ದಂತೆ ಸುಂದರಂ ಬಾಯಲ್ಲಿ ಅಭಿರಾಮಿಯ ನಗ್ನ ಸತ್ಯ ಹೊರಗೆ ಬಂದಿತ್ತು. ಪೊಲೀಸರ ಟ್ರೀಟ್ಮೆಂಟ್ಗೆ ಸುಂದರಂ ನಿಜವನ್ನ ಬಾಯಿ ಬಿಟ್ಟಿದ್ದ. ಅಭಿರಾಮಿ ನಾನು ಲವ್ ಮಾಡ್ತಿದ್ವಿ, ಗಂಡ ಕೊಡೋ ಸುಖಕ್ಕಿಂತ ನಾನು ಕೊಡ್ತಿದ್ದ ಸುಖವನ್ನೇ ಅಭಿರಾಮಿ ಜಾಸ್ತಿ ಇಷ್ಟಪಡ್ತಿದ್ಲು. ವಿಡಿಯೋ ಕಾಲ್ ಮಾಡಿದ್ರೆ ಸಾಕು ಅವಳು ಬೆತ್ತಲಾಗಿ ನನ್ನ ಕೂಡ ಬೆತ್ತಲು ಮಾಡಿ ಫೋನಲ್ಲೇ ದೇಹದ ತೆವಲು ತೀರಿಸಿಕೊಳ್ತಿದ್ಲು. ಹೀಗೆ ಫೋನಲ್ಲೇ ಇಬ್ರು ತುಂಬಾ ಎಂಜಾಯ್ ಮಾಡ್ತಿದ್ವಿ. ಅಭಿರಾಮಿ ಗಂಡ ಕೆಲಸಕ್ಕೆ ಹೋದಾಗ ನಾನು ಅವಳ ಮನೆಗೆ ಬಂದು ಅವಳಿಗೆ ದೇಹ ಸುಖ ಕೊಡ್ತಿದ್ದೆ ಅಂತ ಸುಂದರಂ ಹೇಳಿದ್ದ. ಮೊನ್ನೆ ಫೋನ್ ಮಾಡಿದ ಅಭಿರಾಮಿ, ನಾನು ಮಕ್ಕಳನ್ನ ಸಾಯಿಸ್ಬಿಟ್ಟಿದ್ದೀನಿ, ನಾವು ಎಲ್ಲಾದ್ರೂ ಓಡ್ ಹೋಗೋಣ, ನನ್ನ ಕರ್ಕೊಂಡು ಹೋಗು ಅಂತ ಅಂದಿದ್ಲು. ನಾನು ಆಗ ಚೆನ್ನೈನಲ್ಲಿದ್ದೆ, ಹೀಗಾಗಿ ಅಲ್ಲಿಗೆ ಬಂದ್ಬಿಡು, ಇಬ್ರು ಕೇರಳಕ್ಕೆ ಹೋಗಿ ಸೆಟ್ಲ್ ಆಗೋಣ ಅಂತ ಅಂದಿದ್ದೆ. ಇದಕ್ಕೆ ಸರಿ ಅಂದಿದ್ದ ಅಭಿರಾಮಿ ಚೆನ್ನೈಗೆ ಬಂದು ಫೋನ್ ಮಾಡ್ತೀನಿ, ನೀನು ಚೆನ್ನೈ ಬಸ್ ಸ್ಟಾಪ್ಗೆ ಬಾ ಅಂತ ಅಂದಿದ್ಲು. ಆದ್ರೆ ಇವಳು ಇನ್ನೂ ಫೋನ್ ಮಾಡಿರ್ಲಿಲ್ಲ, ಅವಳು ಎಲ್ಲಿದ್ದಾಳೋ ನನಗೆ ಗೊತ್ತಿರ್ಲಿಲ್ಲ ಅಂತ ಸುಂದರಂ ಇದ್ದ ವಿಷಯವನ್ನ ಹೇಳಿದ್ದ. ಹೀಗೆ ಪೊಲೀಸರು ಸುಂದರಂನ ಮೂಳೆ ಮುರಿಯೋ ಹೊತ್ತಲ್ಲೇ 2-3 ಸಲ ಅವನ ಫೋನ್ ರಿಂಗ್ ಆಗಿತ್ತು. ಪೊಲೀಸರು ಕಾಲ್ ರಿಸೀವ್ ಮಾಡು, ಯಾರು ಅಂತ ಕೇಳು ಅಂತ ಅಂದಿದ್ರು. ಇತ್ತ ಕಾಲ್ ರಿಸೀವ್ ಮಾಡ್ತಿದ್ದಂತೆ ಅತ್ತ ಅಭಿರಾಮಿ ಹಲೋ ಅಂದಿದ್ಲು. ಅದು ಸುಂದರಂ ವಾಸ ಮಾಡ್ತಿದ್ದ ಚೆನ್ನೈನ ತನ್ನ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲೇ ಸಿಗ್ನಲ್ ತೋರಿಸ್ತಿತ್ತು. ಅಭಿರಾಮಿ ಓರ್ವ ಟ್ರಾಫಿಕ್ ಕಾನ್ಸ್ಟೇಬಲ್ ಫೋನ್ ತಗೊಂಡು ಸುಂದರಂಗೆ ಕಾಲ್ ಮಾಡಿದ್ಲು. ಹೀಗಾಗಿ ಪೊಲೀಸರಿಗೆ ಅಭಿರಾಮಿನ ಹಿಡಿಯೋದು ತೀರಾ ಕಷ್ಟವಾಗಿರ್ಲಿಲ್ಲ. ಮಕ್ಕಳ ಕೊಲೆ ನಡೆದ 2 ದಿನಕ್ಕೆ ಅತ್ತ ಅಭಿರಾಮಿ ಇತ್ತ ಸುಂದರಂ ಇಬ್ಬರು ಪೊಲೀಸರ ಕೈಗೆ ತಗ್ಲಾಕೊಂಡಿದ್ರು. ಹೀಗೆ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದ ಅಭಿರಾಮಿ ಅವಳದ್ದೇ ಆಂಗಲ್ನ ಸ್ಟೋರಿಯನ್ನ ಪೊಲೀಸರಿಗೆ ಹೇಳಿದ್ಲು. ನಾನು ನನ್ನ ಗಂಡ ಮಕ್ಕಳು ಆಗಾಗ ಸುಂದರಂ ಕೆಲಸ ಮಾಡ್ತಿದ್ದ ಹೋಟೆಲ್ಗೆ ಹೋಗ್ತಿದ್ವಿ. ಅವನು ಅಲ್ಲಿ ಸಪ್ಲೈಯರ್ ಕೆಲಸ ಮಾಡ್ತಿದ್ದ. ನಂಗೆ ಸುಂದರಂನ ನೋಡ್ತಿದ್ದಂತೆ ತುಂಬಾ ಇಷ್ಟ ಆಗ್ಬಿಟ್ಟ. ಬಳಿಕ ಫೇಸ್ಬುಕ್ನಲ್ಲಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ದೆ. ಹೀಗೆ ಫ್ರೆಂಡ್ಸ್ ಆಗ್ತಿದ್ದಂತೆ ಇಬ್ರು ಸೇರ್ಕೊಂಡು ಸಾಕಷ್ಟು ರೀಲ್ಸ್ ಮಾಡಿದ್ವಿ. ಹೀಗೆ ರೀಲ್ಸ್ ಮಾಡ್ತಾ ಮಾಡ್ತಾನೆ ನಾವಿಬ್ರು ಮೈ ಮರೆತು ಆಗಾಗ ದೈಹಿಕವಾಗಿ ಒಂದಾಗ್ತಿದ್ವಿ. ಅವನು ನನಗೆ ಕೊಟ್ಟ ಸುಖವನ್ನ ನನ್ನಿಂದ ಮರೆಯೋಕೆ ಆಗ್ಲಿಲ್ಲ. ಅವನು ಕೊಡ್ತಿದ್ದ ಸುಖ ನನಗೆ ಪ್ರತಿದಿನ ಬೇಕು ಅಂತ ಅನಿಸ್ತಿತ್ತು. ಅವನ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡ್ತಿದ್ರೆ ನನ್ನ ಮೈ ರೋಮಾಂಚನವಾಗ್ತಿತ್ತು. ತೊಡೆ ಮಧ್ಯೆ ನಡುಕ ಶುರುವಾಗ್ತಿತ್ತು. ಮಧ್ಯಾಹ್ನದ ಹೊತ್ತು ನಾನು ಸುಂದರಂ ಜೊತೆ ವಿಡಿಯೋ ಕಾಲ್ನಲ್ಲಿ ದಿನ ಮಾತನಾಡ್ತಿದ್ದೆ. ಹೀಗೆ ಮಾತನಾಡಬೇಕಾದ್ರೆ ನನ್ನ ಮಕ್ಕಳು ತುಂಬಾ ತೊಂದರೆ ಕೊಡ್ತಿದ್ರು. ಮೊಬೈಲ್ ಕೊಡು ಅಂತ ಕಿತ್ಕೋತಿದ್ರು. ಹೀಗಾಗಿ ನಾನು ಮಕ್ಕಳನ್ನ ಹೊಡೀತಿದ್ದೆ ಅಂತ ಅಭಿರಾಮಿ ತನ್ನ ಆಂಗಲ್ ವರ್ಜನ್ ಕಥೆಯನ್ನ ಹೇಳಿದ್ಲು. ಕಾಮದ ಮದವನ್ನ ಮೈಗೆ ಅಂಟಿಸಿಕೊಂಡಿದ್ದ ಸುಂದರಂ ಹಾಗೂ ಅಭಿರಾಮಿ ಮದುವೆಯಾಗೋಕೆ ನಿರ್ಧರಿಸಿದ್ರು. ಆದ್ರೆ ಅಭಿರಾಮಿಗೆ ಮದುವೆಯಾಗಿ ಇಬ್ರು ಮಕ್ಕಳಿದ್ರು. ಹೀಗಾಗಿ ಅಭಿರಾಮಿ ನಾನೇ ಗಂಡ ಮಕ್ಕಳನ್ನ ಬಿಡಿಸ್ಕೊಂಡು ಬರ್ತೀನಿ, ನನ್ನ ಮದುವೆ ಮಾಡ್ಕೋ ಸಾಕು, ಉಳಿದಿದ್ದು ನಾನು ನೋಡ್ಕೊಳ್ತೀನಿ ಅಂತ ಬಾಯ್ ಫ್ರೆಂಡ್ ಸುಂದರಂಗೆ ಅಭಿರಾಮಿ ಮಾತು ಕೊಟ್ಟಿದ್ಲು. ಆ ಬಳಿಕ ವಿಜಯ್ ಬರ್ತಡೇ ದಿನ ತನ್ನ ಪ್ಲಾನ್ನ ಕಾರ್ಯರೂಪಕ್ಕೆ ತಂದಿದ್ಲು. ಇನ್ನೊಂದು ಟ್ವಿಸ್ಟ್ ಏನಂದ್ರೆ ಬರ್ತಡೇ ದಿನವೇ ಗಂಡನ ಕಥೆ ಮುಗಿಸೋಕು ಸ್ಕೆಚ್ ಹಾಕಿದ್ಲು ಅಭಿರಾಮಿ. ಬರ್ತಡೇ ಪಾರ್ಟಿ ಮುಗಿದ್ಮೇಲೆ ಹಾಲಲ್ಲಿ 10 ರಿಂದ 15 ನಿದ್ರೆ ಮಾತ್ರೆ ಹಾಕಿ ವಿಜಯ್ಗೆ ಕೊಟ್ಟಿದ್ಲು. ಆದ್ರೆ ಪಾರ್ಟಿಯಲ್ಲಿ ಸುಸ್ತಾಗಿ ವಿಜಯ್ ಹಾಲು ಕುಡಿಯದೆ ಹಾಗೆ ಮಲಗಿದ್ದ. ದುರಂತ ಅಂದ್ರೆ 4 ವರ್ಷದ ಮಗಳು ಪರಿಮಳ ಅದೇ ಹಾಲನ್ನ ಕುಡಿದು ಮಲಗಿದ್ದವಳು ಚಿರನಿದ್ರೆಗೆ ಜಾರಿದ್ಲು. ಇತ್ತ ಬೆಳಗ್ಗೆ ಎದ್ದ ವಿಜಯ್ ಆಫೀಸ್ಗೆ ಹೋಗ್ತಿದ್ದಂತೆ ಮಗ ಅಜಯ್ನ ತಲೆ ದಿಂಬಿನಿಂದ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ಲು ಅಭಿರಾಮಿ. ಬಳಿಕ ಸುಂದರಂಗೆ ಫೋನ್ ಮಾಡಿದ್ದ ಅಭಿರಾಮಿ, ನಾನು ಬರ್ತಾ ಇದ್ದೀನಿ, ಇಬ್ರು ಓಡ್ ಹೋಗೋಣ ಅಂತ ಕೇರಳಕ್ಕೆ ಪರಾರಿಯಾಗೋದಕ್ಕೆ ಪ್ಲಾನ್ ಮಾಡಿದ್ರು. ಆದ್ರೆ ಅಷ್ಟರಲ್ಲಿ ಇಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಇಲ್ಲಿ ಮಕ್ಕಳ ದುರಂತ ಅಂತ್ಯವನ್ನ ಕಂಡ ಲಾಯರ್ಗಳು ಯಾರು ಅಭಿರಾಮಿಯ ಪರ ವಾದ ಮಾಡೋಕೆ ಮುಂದೆ ಬರಲಿಲ್ಲ. ಇಲ್ಲಿ ತನ್ನ ತೊಡೆ ಮಧ್ಯೆ ತೀಟೆ ತೀರಿಸಿಕೊಳ್ಳೋಕೆ ಹೋದವಳು ಮಕ್ಕಳನ್ನ ಬಿಟ್ಟು ಓಡ್ ಹೋಗಿದ್ದಿದ್ರೆ ಇವತ್ತು ವಿಜಯ್ಗೆ ಮಕ್ಕಳಾದ್ರೂ ದಕ್ಕಿರ್ತಿದ್ರು. ಅಭಿರಾಮಿನು ಜೈಲು ಪಾಲಾಗೋದು ತಪ್ತಿತ್ತು. ಇದ್ಯಾವುದನ್ನು ಮಾಡದೆ ಇಬ್ಬರು ಮಕ್ಕಳನ್ನ ಕೊಂದ ಪಾಪಕ್ಕೆ ಅಭಿರಾಮಿ ಇದೀಗ ಬದುಕಿರೋವರೆಗೂ ಜೈಲಿನಲ್ಲೇ ಕೊಳಿಬೇಕಾಗಿದೆ. ಕಳೆದ ಶುಕ್ರವಾರ ತಮಿಳುನಾಡಿನ ಕಾಂಚೀಪುರಂ ಸ್ಪೆಷಲ್ ಕೋರ್ಟ್ ಅಭಿರಾಮಿ ಹಾಗೂ ಇವಳ ಪ್ರಿಯಕರನಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ಆದೇಶಿಸಿದೆ. ಇನ್ನು ಈ ಪುಟ್ಟ ಕಂದಮ್ಮಗಳ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.